ನನಗನ್ಸೋದು, ನಮ್ಮಂಥ 25-30 ವರ್ಷದ ಯುವಕರುಗಳೇ ವರ್ಷಕ್ಕೊಂದು ದಿನ ಶೀತ, ಕೆಮ್ಮು, ಜ್ವರ, ಸುಸ್ತು ಅಂದ್ಕೊಂಡು ನಾವು ಮಾಡೋ ಕೆಲಸಗಳಿಗೆ ರಜೆ ಹಾಕ್ತೀವಿ. ಆದರೆ 75 ವರ್ಷದ ಯುವಕನಂತಿರುವಂಥ ಆ ಮನುಷ್ಯ 24 ವರ್ಷಗಳಿಂದ, ಅಂದರೆ 2001ರಿಂದ ಇಲ್ಲಿಯವರೆಗೆ ಒಂದೇ ಒಂದು ದಿನ ರಜಾ ಹಾಕದೆ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ಒಬ್ಬ ಸಾಮಾನ್ಯ ಮನುಷ್ಯನ ಕೈಲಂತೂ ಸಾಧ್ಯ ಆಗದೇ ಇರೋ ವಿಚಾರ. ಅದು ಹೇಗಾಗಿ ಸಾಧ್ಯ? 75 ವರ್ಷದ ಒಬ್ಬ ಮನುಷ್ಯನಿಗೆ 25 ವರ್ಷಗಳ ಕಾಲ ಶೀತ ಬರಲ್ಲ, ಕೆಮ್ಮು ಬರಲ್ಲ, ಸುಸ್ತಾಗಲ್ಲ, ಒಂದಿನ ರಜಾ ತಗೋಬೇಕು ಅಂತ ಅನ್ಸಲ್ಲ, ತಾನು ಮಾಡೋ ಕೆಲಸದ ಮೇಲೆ ಬೇಜಾರು ಬರಲ್ಲ, ತನ್ನ ತಾಯಿಯ ಅಂತ್ಯ ಸಂಸ್ಕಾರ ಮುಗಿಸಿ ಬಂದು 11 ಗಂಟೆ ಕೆಲಸಕ್ಕೆ ಹಾಜರಾಗ್ತಾರೆ ಅಂತ ಹೇಳಿದ್ರೆ ಅದು ದೈವ ಸಂಕಲ್ಪ, ದೈವ ಬಲ ಇರುವಂತಹ ವ್ಯಕ್ತಿಯಿಂದ ಮಾತ್ರವೇ ಸಾಧ್ಯ. ಆ ರೀತಿಯಾದಂತಹ ಒಬ್ಬ ವ್ಯಕ್ತಿ ನಮ್ಮ ರಾಷ್ಟ್ರ ಕಂಡಂತಹ ಅಪ್ರತಿಮ ನಾಯಕರಾದಂತಹ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು. ಅವರಿಗೆ 75ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಜೊತೆಗೆ ನಮ್ಮ ಆಯಸ್ಸು ಕೂಡ ನಿಮಗಿರಲಿ, ಭಾರತ ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೀಲಿ ಅಂತ ಆಶಿಸ್ತಾ, ವಿಶ್ವಗುರು ಭಾರತ ಅನ್ನುವಂತಹ ಹೆಮ್ಮೆ ಭಾರತಕ್ಕೆ ಸಿಗಲಿ.